ನಮಸ್ಕಾರ ವೀಕ್ಷಕರೇ. ಪ್ರಕೃತಿನಲ್ಲಿ ಜನ ಏನೇನೋ ಕಂಡಿಡ್ಕೊಳ್ತಾ ಇರ್ತಾರೆ. ಆ ಟೆಕ್ನಾಲಜಿಗಳು ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ. ಅಡ್ವಾನ್ಸ್ಮೆಂಟ್ ಜೊತೆಗೆ ಫ್ಯೂಚರ್ಗೆ ಏನು ಬೇಕು ಅಂತ ಪ್ಲ್ಯಾನ್ಗಳನ್ನ, ಪ್ರಿಪ್ರೇಷನ್ನ ಜನ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ವಿಡಿಯೋ ನೋಡಿ, ಎಕ್ಸಾಂಪಲ್ ಇಲ್ಲಿ ಕೊಟ್ಟು ಹೇಳ್ತಾ ಇರ್ತೀನಿ. ಏಕೆಂದರೆ ಎಕ್ಸಾಂಪಲ್ ಇಲ್ಲ ಅಂದರೆ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ.
Introducing the Enron Egg, the world's first micronuclear reactor for residential suburban use. This little device can power your entire home for up to 10 continuous years.
ಏನು ಹೇಳಿದ್ರು ಗೊತ್ತಾಯ್ತಲ್ಲ, ಒಂದು ಎಗ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ನ್ಯೂಕ್ಲಿಯರ್ ಪವರ್ ಎಗ್ ಅಂತ. ಎಷ್ಟು ದಪ್ಪ ಇದೆ ಅದು? ಎಷ್ಟು ಅಂದ್ರೆ ಒಂದಡಿ, ಒಂದು ಮುಕ್ಕಾಲಡಿ ಅಗಲ ಇರುವಂತ ಒಂದು ಮೊಟ್ಟೆ. ಇದು ಬಂದು ನ್ಯೂಕ್ಲಿಯರ್ ಪವರ್ ಜನರೇಟರ್ ಅಂತ ಕರೆದಿದ್ದಾರೆ. ಇದು ಒಂದು ಮೊಟ್ಟೆ 10 ವರ್ಷಗಳ ಕಾಲ ನಿಮ್ಮ ಮನೆಗೆ ಬೇಕಾದಂತ ಎನರ್ಜಿನ ಪ್ರೊಡ್ಯೂಸ್ ಮಾಡುತ್ತೆ. ಇದನ್ನ ಫಾರಿನಲ್ಲಿ ಆಲ್ರೆಡಿ ಕಂಡಿಡಿದು ಟ್ರಯಲ್ ವರ್ಸಸ್ ರನ್ ಮಾಡ್ತಾ ಇದ್ದಾರೆ. ಇದು ಇಂಪ್ಲಿಮೆಂಟ್ ಆಯ್ತು ಅಂದ್ರೆ ಶ್ರೀಮಂತರೆಲ್ಲ ಇದನ್ನ ಅವ್ರ ಹತ್ರ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಕಾರಣ ಏನು? ಎಲ್ಲರಿಗೂ ಕರೆಂಟ್ ಅನ್ನೋ ಅವಶ್ಯಕತೆ ಇದ್ದೇ ಇದೆ. ಕರೆಂಟ್ ಇಲ್ಲದೆ ಬದುಕೋದಕ್ಕಾಗೋದಿಲ್ಲ, ಜನ ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ. ಇದು ಒಂದು ಎಗ್ 10 ವರ್ಷಗಳ ಕಾಲ ನಮ್ಮ ಮನೆಗೆ ಕರೆಂಟನ್ನ ಕೊಡುತ್ತೆ ಅಂದ್ರೆ ಲೆಕ್ಕ ಹಾಕಿ, ಕಾಸ್ಟ್ ತುಂಬಾನೇ ಇರುತ್ತೆ ಬಿಡಿ. ಅಂಥದ್ದನ್ನ ಕಂಡುಹಿಡಿದಿದ್ದಾರೆ ನ್ಯೂಕ್ಲಿಯರ್ ರಿಯಾಕ್ಟರ್ನ ಬಳಸಿ. ನಮಗ್ ಗೊತ್ತು, ಈ ಕೈಗಾದಲ್ಲೆಲ್ಲ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನ ಬಳಸ್ತಾರೆ, ಅದರಿಂದ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ ಫ್ಯೂಷನ್ ರಿಯಾಕ್ಷನ್ ಇಂದ ಅಂತ. ಅಂತ ಒಂದು ಮೊಟ್ಟೆನ ಇವರು ಕಂಡುಹಿಡಿದಿದ್ದಾರೆ. ಈ ಮೊಟ್ಟೆ ಅದನ್ನೇ ಹೇಳ್ತಾ ಇರೋದು, 1 ವರ್ಷ ಅಲ್ಲ 10 ವರ್ಷ ನಮ್ಗೆ ಕರೆಂಟನ್ನ ಕೊಡುತ್ತೆ. ಇದ್ರ ಕಾಸ್ಟ್ ತುಂಬಾ ಕಾಸ್ಟ್ ಇದೆ ಬಿಡಿ. ದೊಡ್ಡ ದೊಡ್ಡ ಶ್ರೀಮಂತರು ಇದನ್ನ ಆಫರ್ ಮಾಡ್ತಾರೆ. ಯಾಕೆ? ಫ್ಯೂಚರ್ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಬಟ್ ಫ್ಯೂಚರ್ಗೆ ಕರೆಂಟಿನ ಅವಶ್ಯಕತೆ ಇದ್ದೇ ಇರುತ್ತೆ. ಸಡನ್ ಆಗಿ ಕರೆಂಟ್ ಬೇಕು ಅಂದ್ರೆ ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ ಅಂದ್ರೆ ಏನ್ ಮಾಡೋದು? ಪವರ್ ಗ್ರಿಡ್ಗಳು ವರ್ಕ್ ಆಗ್ತಾ ಇಲ್ಲ. ಪವರ್ ಗ್ರಿಡ್ ಅಂದ್ರೆ ಈ ಕರೆಂಟ್ ಸಪ್ಲೈ ಮಾಡುತ್ತಲ್ಲ, ಎಲೆಕ್ಟ್ರಿಸಿಟಿ ಕರೆಂಟ್ ವೈರ್ಸ್ಗಳು ಕಂಬದಿಂದ ಕಂಬಕ್ಕೆ, ಅಲ್ಯೂಮಿನಿಯಂ ವೈರ್ಗಳು ಇಲ್ಲ ಬೇರೆ ಬೇರೆ ವೈರ್ಗಳು, ಅಂತ ವೈರ್ಗಳಿಲ್ಲ. ಏನೋ ಒಂದು ವಿಪತ್ತು ಬಂದು, ಈಗ ಪ್ರವಾಹ ಬಂತು, ಲ್ಯಾಂಡ್ ಸ್ಲೈಡ್ ಆಯ್ತು, ಭೂಕಂಪ ಆಯ್ತು, ಎಲ್ಲದರಿಂದ ಅನಾಹುತ ಆಗಿ ಟೋಟಲ್ ಆಗಿ ಕರೆಂಟ್ ಹೊರಟೋಯ್ತು. ಏನ್ ಮಾಡೋದು? ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ನೀರ್ ಇರೋದಿಲ್ಲ. ಯಾಕೆ ಅಂದ್ರೆ ಬೋರ್ಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ನೀರ್ ಬೇಕು ಅಂದ್ರೆ ಬೋರ್ ಬೇಕು, ಬೋರ್ಗೆ ಕರೆಂಟ್ ಬೇಕು. ಅವಾಗ ಏನ್ ಮಾಡ್ತೀವಿ? ಎಲ್ಲೋ ಹುಡ್ಕೋಣ. ಕರೆಂಟ್ ಇಲ್ಲ ಅಂದ್ರೆ ಏನ್ ಜನರೇಟರ್ ಎಲ್ಲಾ ಮನೆಯಲ್ಲೂ ಇಟ್ಕೊಂಡಿರೋದಿಲ್ಲ. ಜನರೇಟರ್ ಇದ್ರೂನು ಇಷ್ಟೊತ್ತು ಅಂತ ಅದು ಓಡುತ್ತೆ, ಡೀಸೆಲ್ ಇದ್ರೆ ಎಲ್ಲ ಓಡುತ್ತೆ. ಅಂಥದ್ದು ಪ್ರಾಬ್ಲಮ್ ಬರಬಾರ್ದು ಫ್ಯೂಚರ್ ಅಲ್ಲಿ ಅಂತಾನೆ ಇಂಥ ಒಂದು ಮೊಟ್ಟೆನ ಕಂಡುಹಿಡಿದಿದ್ದಾರೆ. ನ್ಯೂಕ್ಲಿಯರ್ ಫ್ಯೂಷನ್ ಇದರಲ್ಲಿ ಕ್ರಿಯೇಟ್ ಮಾಡಿ ಈ ಮೊಟ್ಟೆಯಿಂದ 10 ವರ್ಷಕ್ಕೆ ಒಂದು ಮನೆಗೆ ಬೇಕಾಗಿರುವಂಥ ಕರೆಂಟನ್ನ ನಾವು ಪ್ರೊಡ್ಯೂಸ್ ಮಾಡ್ಬೋದು. ಒಂದು ಮೊಟ್ಟೆ ಅಟ್ಲೀಸ್ಟ್ ಒಂದು ರೋಡಲ್ಲಿ ಇದ್ರೆ ನೀರಿನ ತೊಂದರೆ ಅನ್ನೋದು ನೀಗಿಸ್ಬೋದೇನೋ. ಏಕೆ ಅಂದ್ರೆ ಬೋರ್ಗಳಲ್ಲಿ ನೀರನ್ನ ಹೇಗೋ ತೆಗೆದು ನಾವು ಕುಡ್ಕೊಂಡು ಬದುಕ್ಬಿಡ್ಬೋದು. ಬೇಸಿಕ್ ಲೈಟ್ ಇದ್ರೆ ಹೇಗೋ ದಿನಗಳನ್ನು ಕಳೆಯಬಹುದು ಅಂತ ಒಂದು ಪ್ರಯತ್ನಕ್ಕೆ ಕೈ ಆಗಿದೆ. ಈಗ ಕೈ ಹಾಕಿದಾವೆ ಬೇರೆ ಬೇರೆ ದೇಶಗಳು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇದನ್ನು ನಂಬೋದಕ್ಕಾಗೋದಿಲ್ಲ ಅನ್ನೋರು ಇರ್ತೀರಾ ಬಿಡಿ, ಆದ್ರೆ ಇಲ್ಲಿ ಪ್ರೂಫ್ಗಳು ಕೊಟ್ಟು ಅದಕ್ಕೆ ಹೇಳೋದು, ಇದೆಲ್ಲ ಕೂಡ ಮುಂದೆ ಏನೋ ಒಂದು ವಿಪತ್ತು ಬರುತ್ತೆ ಅಂತದಕ್ಕೆ ಸಿದ್ಧತೆ ಮಾಡ್ಕೊಳ್ಳೋಣ ಅಂತ ಬೇರೆ ಬೇರೆ ದೇಶದವ್ರು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಈಗಲೂ ನಂಬಲ್ಲ ಅಂದ್ರೆ ಅದು ನಮ್ಮ ಮೂರ್ಖತನ ಅನ್ಕೋಬೇಕು. ಎಲ್ಲಾ ಭಗವಂತನೇ ನೋಡ್ಕೊಳ್ತಾನೆ, ಹೌದು ನೋಡ್ಕೊಳ್ತಾನೆ, ಆದ್ರೆ ಇಂಥದ್ದನ್ನ ಕೊಡ್ತಾ ಇರ್ತಾನೆ, ಇಂಥದ್ದಿದೆ ನೀನು ಇದನ್ನ ಇಟ್ಕೊಂಡಿರೋ ಮಗು, ಆ ಟೈಮ್ ಬಂದಾಗ ಬಳಸ್ಕೊ ಅಂತ ಹೇಳಿರ್ತಾನೆ. ನಾವೇನ್ ಮಾಡ್ತೀವಿ, ದೇವ್ರಿದನ್ ಬಿಡು ನೋಡ್ಕೊಳ್ತಾನೆ ನೋಡ್ಕೊಳ್ತಾನೆ. ಯಾವಾಗ ಇಂಥದ್ದನ್ನ ಇಟ್ಕೊಂಡಿದ್ದಾಗ ದೇವ್ರು ಕಾಪಾಡ್ದ ಅನ್ಕೊಳ್ತೀವಿ, ಇಲ್ಲದೆ ಇದ್ದವರು ದೇವ್ರೇನು ಮಾಡ್ಲಿಲ್ವಲ್ಲ ನಮ್ಗೆ ಅನ್ಕೊಳ್ತೀವಿ. ಇಷ್ಟೇ ನಾವ್ ಅರ್ಥ ಮಾಡ್ಕೋಬೇಕಾಗಿರೋದು. ಎಲ್ಲನೂ ಕೊಡ್ತಾ ಇದ್ದಾನೆ, ನಾವ್ ಅದನ್ನ ಬಳಸ್ಕೊಳ್ಳೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಈ ತರ ಟೆಕ್ನಾಲಜಿಗಳು ಎಷ್ಟೆಷ್ಟು ಕಂಡುಹಿಡಿತಾ ಇದ್ದಾರೆ, ಅವುಗಳು ಜನರಿಗೆ ಅಡ್ವಾನ್ಸ್ಮೆಂಟ್ ಆಗಿ ಫ್ಯೂಚರ್ ಅಲ್ಲಿ ಬೇಕಾಗುತ್ತೆ. ಇದು ಅಂತ ಅಲ್ಲ, ಇನ್ನೊಂದು ಟೆಕ್ನಾಲಜಿ ಇದೆ, ಇದನ್ನ ಕೂಡ ನೋಡಿ. ನಂಬೋದಿಲ್ಲ ಅಲ್ಲ, ಬೆಂಕಿನ ಆರಿಸೋದಕ್ಕೆ ಇಷ್ಟು ದಿನ ನಾವೇನ್ ಬಳಸ್ತಾ ಇದ್ವಿ? ನೀರು, ಇಲ್ಲ CO2 carbon dioxide, ಇಲ್ಲ ಫೋಮು, ಈ ತರದ್ ಏನೇನೋ ಫೈರ್ ಎಕ್ಸ್ಟಿಂಗ್ವಿಷರ್ಸ್ಗಳನ್ನ ಬಳಸ್ತಾ ಇದ್ವಿ. ಆದ್ರೆ ಸೌಂಡ್ ವೇವ್ಸ್ ಇಂದ ಕೂಡ ಬೆಂಕಿ ಆರಿಸ್ಬೋದು ಅನ್ನೋದನ್ನ ಕಂಡುಹಿಡಿದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಜಸ್ಟ್ ಒಂದು ಸ್ಪೀಕರ್, ಅದಕ್ಕೊಂದು ಸೌಂಡ್ ಕೊಡ್ತಾರೆ, ಬೆಂಕಿ ಆರೋಗುತ್ತೆ. ಅಂದ್ರೆ ಸೌಂಡ್ ವೇವ್ಸ್ಗೆ ಅಂತ ಶಕ್ತಿ ಅನ್ನೋದಿದೆ ಅನ್ನೋದು ಇಲ್ಲಿ ಸಾಕ್ಷಿಗಳು ಇವೆಲ್ಲ. ನಾವು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಪಂಚ ತುಂಬಾ ಅಡ್ವಾನ್ಸ್ ಆಗಿ ಹೋಗ್ತಾ ಇದೆ. ಅದರಲ್ಲಿ ಎಷ್ಟೆಷ್ಟು ಅಡ್ವಾನ್ಸ್ಮೆಂಟ್ ನಮಗೆ ನಮ್ಮನ್ನ ಕಾಪಾಡ್ಕೊಳ್ಳೋದಕ್ಕೆ ಫ್ಯೂಚರ್ ಅಲ್ಲಿ ಬೇಕಾಗುತ್ತೆ ಅಂತ ಅಡ್ವಾನ್ಸ್ಮೆಂಟ್ಗಳನ್ನ ತಿಳ್ಕೊಂಡಿರಿ ಅಂತಾನೆ ಈ ವಿಡಿಯೋಗಳನ್ನ ಜನಗಳ ಮಧ್ಯೆ ಈಗ ಹರಿದು ಬಿಡ್ತಾ ಇದ್ದಾರೆ. ಪ್ಲಸ್ ನಾನು ನಿಮಗ್ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆ ಫೈರ್, ಬೆಂಕಿನ ಈಸಿಯಾಗಿ ಒಂದೇ ಒಂದು ಸೌಂಡ್ ವೇವ್ ನಿಲ್ಸುತ್ತೆ. ಈಗ ಎಷ್ಟೆಷ್ಟು ಕಡೆ ಬೆಂಕಿ ಅನಾಹುತಗಳಾಗ್ತಾ ಇರುತ್ತಲ್ಲ, ಇನ್ನು ಮುಂದೆ ಬೇರೆ ನೀರಿನ ಸೌಲಭ್ಯ ಇಲ್ಲ ಅಂದ್ರೆ, ಫೈರ್ ಎಕ್ಸ್ಟಿಂಗ್ವಿಷರ್ ಸೌಲಭ್ಯ ಇಲ್ಲ ಅಂದ್ರೆ, ಜಸ್ಟ್ ಒಂದು ಸ್ಪೀಕರ್, ಈ ತರ ಒಂದು ಸ್ಪೀಕರ್ ಇಂದ ಬೆಂಕಿ ಆರಿಸ್ಬೋದು. ಬಟ್ ಆ ಸ್ಪೀಕರ್ ಇಂಪ್ಯಾಕ್ಟ್ ಮನುಷ್ಯರ ಮೇಲೂ ಆಗೋ ಚಾನ್ಸಸ್ ಇರುತ್ತೆ. ಆ ಸ್ಪೀಕರ್ ಸೌಂಡ್ ಎಷ್ಟಿರುತ್ತೆ ಅಂದ್ರೆ ತುಂಬಾ ಡೆಸಿಬಲ್ಸ್ ಇರೋದ್ರಿಂದ ಕಿವಿ ತಮಟೆಗಳು ಕೂಡ ಹೋಗ್ಬಿಡ್ಬೋದು. ಅಷ್ಟೊಂದು ಫ್ರೀಕ್ವೆನ್ಸಿ ಅನ್ನೋದು ಅದರಿಂದ ಬರುತ್ತೆ. ಅದಕ್ಕೆ ಏನ್ ಪ್ರಿಕಾಷನ್ ತಗೋಬೇಕು, ಆ ಪ್ರಿಕಾಷನ್ ತಗೊಂಡೆ ನಾವು ಅದನ್ನ ವರ್ಕ್ ಮಾಡ್ಬೇಕಾಗುತ್ತೆ. ಒಟ್ನಲ್ಲಿ ಪ್ರಕೃತಿನಲ್ಲಿ ಒಂದೊಂದಕ್ಕೆ ಒಂದೊಂದು ಶಕ್ತಿ ಇದೆ. ಬೆಂಕಿನ ಆರಿಸೋ ಶಕ್ತಿ ನೀರಿಗೆ ಮಾತ್ರ ಇದೆ ಅನ್ಕೊಂಡಿದ್ವಿ, ಗಾಳಿಗಿದೆ ಅನ್ಕೊಂಡಿದ್ವಿ, ಇಲ್ಲ ಇನ್ನೊಂದಕ್ಕಿದೆ ಅನ್ಕೊಂಡಿದ್ವಿ, ಮಣ್ಣಿಗೆ. ಇಲ್ಲಿ ಸೌಂಡ್ಗೂ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಅಲ್ಲಿ ನೋಡಿದ್ರಲ್ಲ, ಒಂದು ಮೊಟ್ಟೆ ಎಷ್ಟು ಎನರ್ಜಿನ ಕ್ರಿಯೇಟ್ ಮಾಡುತ್ತೆ ಅಂತ ಎನರ್ಜಿ, ಇಲ್ಲಿ ಬೆಂಕಿ ಎನರ್ಜಿನೇ, ಅಂತ ಎನರ್ಜಿನ ಆರಿಸೋದಕ್ಕೆ ಒಂದು ಸೌಂಡ್ ಅನ್ನೋದು ಸಾಕಾಗುತ್ತೆ. ಇದೆಲ್ಲ ನಮ್ಮ ಫ್ಯೂಚರ್ಗೆ ಬೇಕಾಗುತ್ತೆ ಅಂತಾನೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ ಜನ. ಅಂತ ಪ್ರಿಪ್ರೇಷನ್ಗಳನ್ನ ನಾವು ತಿಳ್ಕೊಳ್ಳೋಣ, ಒಂದ್ ನಾಲ್ಕು ಜನ ತಿಳಿಸ್ತಾ ಹೋಗೋಣ. ಇಂಥದ್ದು ಎಷ್ಟೆಷ್ಟು ವಿಷಯಗಳು ನಡೀತಾ ಇದೆ, ಅವುಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ, ಎಚ್ಚರಿಸ್ತಾ ಇರ್ತೀನಿ. ಇಂಥ ಅಡ್ವಾನ್ಸ್ಮೆಂಟ್ ನಮ್ಮಲ್ಲೂ ಮಾಡ್ತಾ ಇರ್ತಾರೆ ಜನ.
ಕರೆಂಟ್ ಇಲ್ಲ ಅಂದರೆ ನೇಚರ್ ಸೋಲಾರ್ನ ಬಳಸ್ಕೊಂಡು ಯಾವ ರೀತಿ ಕರೆಂಟ್ ಪ್ರೊಡ್ಯೂಸ್ ಮಾಡ್ಕೋಬೋದು. ಏನೂ ಇಲ್ಲ ಅಂದರೆ ಮನೆಯಲ್ಲಿ ಕೆಲವೊಂದಿತ್ತು, ಒಂದು 5 ವರ್ಷ 6 ವರ್ಷ ಮುಂಚೆ ನಾನು ನೋಡಿದ್ದು, ಎಲ್ಲೋ ಒಂದು 2-3 ಕಡೆ ಮನೆಯಲ್ಲಿ ನೋಡಿದ್ದೆ, ಸೈಕಲ್ ಪೆಡಲಿಂಗ್ ಮಾಡ್ತಾರಲ್ಲ, ಆ ಪೆಡಲಿಂಗ್ನ ಜನರೇಟರ್ ಕನೆಕ್ಟ್ ಮಾಡಿದ್ರು. ಕರೆಂಟ್ ಅನ್ನೋದನ್ನ ಮನೆಯಲ್ಲೇ ಕುತ್ಕೊಂಡು ಪ್ರೊಡ್ಯೂಸ್ ಮಾಡ್ಕೊಳ್ತೀವಿ ಗುರು, ನಮ್ಗೆ ಎಮರ್ಜೆನ್ಸಿ ಬಂತ, ಯಾವುದೋ ಒಂದು ತೋಟದ ಮನೆಯಲ್ಲಿ ನೋಡಿದ್ದೆ, ಜ್ಞಾಪಕ ಇಲ್ಲ. ಬಟ್ ಅಲ್ಲೇನ್ ಮಾಡ್ತಾ ಇದ್ದಾರೆ, ಬೋರು ಕರೆಂಟ್ ಇಲ್ವಾ ಏನ್ ಮಾಡೋಣ, ಆ ಸೈಕಲ್ ಪೆಡ್ಲಿಂಗ್ ಮಾಡ್ತಾರೆ, ಅದರಿಂದ ಜನರೇಟರ್ ಓಡುತ್ತೆ, ಅದರಿಂದ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ, ಆ ಕರೆಂಟಿಂದ ಆರಾಮಾಗಿ ನೀರು ಅನ್ನೋದು ಪಂಪ್ ಆಗ್ತಾ ಇದೆ. ಇನ್ನೊಬ್ರು ಏನ್ ಮಾಡಿದ್ರು, ಗಾಣ, ಎತ್ತಿನ ಗಾಣಕ್ಕೆ ಈ ಜನರೇಟರ್ನ ಫಿಕ್ಸ್ ಮಾಡಿದ್ರು. ಹಸು ನಾರ್ಮಲ್ ಆಗಿ ಸುತ್ತಾ ಇರುತ್ತೆ ಗಾಣದಲ್ಲಿ, ಹಸು ಸುತ್ತದಾಗೆಲ್ಲ ಜನರೇಟರ್ ಓಡ್ತಾ ಇರುತ್ತೆ, ಆ ಜನರೇಟರ್ ಓಡಿದಾಗ ಓಡಿದಾಗ ಕರೆಂಟ್ ಪ್ರೊಡ್ಯೂಸ್ ಆಗಿ ಅದರಿಂದ ಬೋರ್ ಓಡ್ತಾ ಇತ್ತು. ನೋಡಿದ್ರಲ್ಲ ಎಂತೆಂಥ ಟೆಕ್ನಾಲಜಿಗಳನ್ನ ಕಂಡುಹಿಡ್ಕೊಂಡಿದ್ದಾರೆ ಅಂತ. ನಾವು ಸ್ವಲ್ಪ ಅಪ್ಡೇಟ್ ಆಗ್ಬೇಕಷ್ಟೇ, ಅಂಥ ಟೆಕ್ನಾಲಜಿಗಳನ್ನ ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಇದನ್ನೇ ಪ್ರಿಪ್ರೇಷನ್ ಅಂತನಾದ್ರೂ ಅನ್ಕೊಳ್ಳಿ, ಇಲ್ಲ ಇನ್ನೊಂದಾದ್ರೂ ಅನ್ಕೊಳ್ಳಿ, ಬಟ್ ಪ್ರಕೃತಿನಲ್ಲಿ ಇಂಥದ್ದು ತುಂಬ ಜನ ಕಂಡುಹಿಡ್ಕೊಳ್ತಾ ಇದ್ದಾರೆ. ನಾವು ಅದನ್ನು ತಿಳ್ಕೊಳ್ತಾ ಹೋಗೋಣ, ಒಂದು 4 ಜನಕ್ಕೆ ತಿಳಿಸ್ತಾ ಹೋಗೋಣ. ಇದರಿಂದ ನಮ್ಮ ಫ್ಯೂಚರು ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾವು ರೀಲ್ಸ್ ನೋಡಿ ಇದು ನೋಡಿ ಅನ್ನೋದ್ರ ಜೊತೆಗೆ ಈ ಥರದ್ದನ್ನ ತಿಳಿಸ್ತಾ ಹೋಗಿ, ಅವರು ಏನೋ ಒಂದು ಈ ಥರದ್ದು ಕಂಡುಹಿಡಿತೀವಿ ಅಂದರೆ ಅವ್ರಿಗೆ ಸಣ್ಣದಾಗಾದ್ರೂ ಪ್ರೋತ್ಸಾಹ ಕೊಡೋಣ. ಅದರಿಂದ ಮುಂದೆ ಯಾವತ್ತೋ ಒಂದು ದಿನ ಒಂದು 4 ಜನಕ್ಕೆ ಅನುಕೂಲ ಆಗ್ಬಹುದು. ಇಲ್ಲಿ ನೋಡಿದ್ರಲ್ಲ, ಇವ್ರು ಕಂಡುಹಿಡಿದಿರುವಂಥ ಈ ಡಿವೈಸ್ಗಳು, ಇದರಿಂದ ಅನುಕೂಲ ಆಗೇ ಆಗುತ್ತೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಬಳಕೆ ಆಗುವಂಥ ಡಿವೈಸ್ಗಳನ್ನೇ ಇವರು ಕಂಡುಹಿಡಿದಿರೋದು. ಆ ಮೊಟ್ಟೆ ಆಗ್ಬೋದು, ಪ್ಲಸ್ ಈ ಸೌಂಡ್ ಯೂನಿಟ್ ಆಗಿರ್ಬೋದು. ಮೇಜರಾಗಿ ಮೊಟ್ಟೆ ರೀತಿ ಇನ್ನು ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಈ ಮೊಟ್ಟೆ ಒಂದು ಇದ್ದರೆ ನೀರಿನ ಸಮಸ್ಯೆ ಆರಾಮಾಗಿ ನೀಗಬಹುದು ಅಂತ ನಾನು ಅನ್ಕೊಳ್ತೀನಿ. ಒಂದು ಏರಿಯಾಗೆ ನೀರಿನ ಸಮಸ್ಯೆನ ಒಂದು ಮೊಟ್ಟೆಯಿಂದ ಆರಾಮಾಗಿ ಕಡಿಮೆ ಮಾಡ್ಕೋಬಹುದು ಏನೋ ಫ್ಯೂಚರಲ್ಲಿ. ಆ ಮೊಟ್ಟೆ ಕಾಸ್ಟ್ ಎಷ್ಟಿರುತ್ತೆ ಏನು ಅನ್ನೋದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿ ನೀವು ತಿಳ್ಕೊಳ್ತಾ ಹೋಗಿ. ತುಂಬ ವಿಷಯಗಳು ಈ ಥರ ಇದೆ ಅವೈಲಬಿಲಿಟಿ ಇಂಟರ್ನೆಟ್ಟಲ್ಲಿ. ಸದ್ಯಕ್ಕೆ ಬೇಕಾಗಿರೋದನ್ನು ಹುಡುಕಿ ನಮ್ಗೆ ಏನು ಬೇಕು ಅದನ್ನು ನಮ್ಮ ಜೊತೆಗೆ ಇಟ್ಕೊಂಡಿರೋ ಕೆಲಸ ಮಾಡೋಣ. ಇಲ್ಲ ಹತ್ರದಲ್ಲಿ ಏನಾದರೂ ಇಂಥದ್ದು ಇದ್ದೇ ಇರುತ್ತೆ, ತಿಳ್ಕೊಂಡಿರೋಣ. ಅಟ್ಲೀಸ್ಟ್ ಯಾರ ಹತ್ರ ಇದಿದೆ, ಯಾರ ಹತ್ರ ಇಂಥ ಫೆಸಿಲಿಟಿಗಳಿದೆ, ಅವ್ರು ಯಾಕೆ ಇದನ್ನು ಬಳಸ್ಕೊಳ್ತಾ ಇದ್ದಾರೆ, ಇದರಿಂದ ಫ್ಯೂಚರಲ್ಲಿ ಏನಾಗ್ಬೋದು ಅನ್ನೋದನ್ನು ತಿಳ್ಕೊಂಡಿರೋಣ. ಅದರಿಂದ ನಮಗೆ ಬದುಕುವಂಥ ದಾರಿಗಳು ತುಂಬ ಸೃಷ್ಟಿಯಾಗ್ತವೆ. ಇಂಥದ್ದಕ್ಕೆ ಪ್ರೋತ್ಸಾಹ ಕೊಡಿ. ನಮ್ಮ ಸುತ್ತಮುತ್ತ ಎಷ್ಟೋ ಜನ ಇಂಥದ್ದನ್ನು ಕಂಡುಹಿಡಿತಾ ಇರ್ತಾರೆ, ಅಂಥದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ಮತ್ತೆ ತಿಳಿಸ್ತಾ ಹೋಗ್ತೀನಿ. Thank you, good bye.